ಪ್ರಭಾವತಿ ತಂಗಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತೊಟ್ಟನ ಎದ್ನಿಲ್ಲವೇ. ಬಹಳ ಅದ್ಭುತವಾಗಿ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ನಾವು ನೋಡಿದೀವಿ, ಆ ಕಡೆ ಟೀಮುನು ಅಡ್ಡಿ ಇಲ್ಲ, ಈ ಕಡೆ ಟೀಮುನು ಅಡ್ಡಿ ಇಲ್ಲ. ಆದ್ರ ಒಂದೇನಪ್ಪಾ ಅಂತ ಕೇಳಿದ್ರೆ ಈ ಕಡೆ ಲಗಾವ್ ಹೊಡೆಯವ್ರು ನೋಡಿದ್ವಿ ನಾವು ಸರ್. ದತ್ತಿ ಕುಣಿತ ಬಹುಶಃ ಒಂದು ಗುಂಜಿ ಹೆಚ್ಚಿದಾರಂತ ಇವತ್ತಿನ ಸಭಾದಾಗ ಹೇಳ್ಬೇಕು ಸರ್. ದತ್ತಿ ಕುಣಿತದಾಗ ಹೆಂಗ ಲಗಾವ್ ಹೊಡಿತಾರಲ್ಲ, ಮೂರು ಇಬ್ರು ಮಂದಿ ಹೆಂಗದಾರ ಅಂತ ಕೇಳಿದ್ರ ಒಬ್ಬನಕ್ಕಿಂತ ಒಬ್ಬ ಒಬ್ಬ ಇಲ್ಲಿದ್ರ ಅಲ್ಲಿಗೆ ಹೋಗೋದ್ರಾಗ ಆರು ಲಗ ಹೊಡೆದ್ ಸರ್. ನಾ ಎಣಿಕೆ ಮಾಡೀನಿ ಸರ್ ರಾತ್ರಿ. ಭಾಳ ಅದ್ಭುತ. ಅವನ ಹೆಸರು ಏನೋ ಲಗಾಡೋಣ ಸರ್, ಹೇಳಿದ ನಾವು ರಾಘವೇಂದ್ರ. ರಾಘವೇಂದ್ರಿಗೆ ಒಂದ್ಸಲ ಚಪ್ಪಾಳೆ ತಟ್ಟಿ ಸರ್. ಈ ಕಡೆ ಇದ್ದ ಅವನ ಹೆಸರೇನು? ಪ್ರಕಾಶ್. ಪ್ರಕಾಶ್ ಮತ್ತು ರಾಘವೇಂದ್ರ ಅವರು ಡೊಳ್ಳಿನ ಹಾಡ ಹಾಡೋದ್ರೊಳಗ ಲಗಾಣಿ ಹೊಡಿತಿದ್ರು ಬಹುಶಃ. ನೀನೇನಪ್ಪ, ನಿನ್ನ ಹೆಸರೇನು? ಹಾ, ಮೊಬೈಲ್ ಇಟ್ಟು ತಳಗಿಲಿ ಹೊಡಿ ನೋಡೋಣ, ಒಂದು ಆರು ಆಗ್ತಾವನು. ಏ ತಮ್ಮ, ವಿಡಿಯೋ ಮಾಡ್ರಿ ತಟ್ಟ ಹೋಗ್ಲಿ ಸರ್. ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ. ರಾಘವೇಂದ್ರ ನಮ್ಮ ಹರಗಿರಿದಿಂದ ಅಳಗೋಡಿಯ CRC ಸಾಹೇಬರು ಬಂದಾರ, ದಯಮಾಡಿ ವೇದಿಕೆಗೆ ಬರಬೇಕು. ದಯಾನಂದ್ ಎರ್ಕ ಸರ್, ದಯಮಾಡಿ ವೇದಿಕೆಗೆ ಬನ್ನಿ ಸರ್. ದುಂಡಪ್ಪ ಕರ್ಕೊಂಡ್ ಬಂದ್ಬಿಡವ್ರನ್ನ. ಓಕೆ ತಮ್ಮ, ನೋಡು ಎರ್ಕ ಸರ್ ನೋಡ್ಕೋತ ಬರಬೇಕು ಸರ್. ಒಂದಲ್ಲ ಆರು ಲಗ ಹೊಡಿತಾನೆ ದಾಂಡಿಗೆ ಹೋಗೋದ್ರಾಗ. ಬಹಳ ಅದ್ಭುತ ವ್ಯಕ್ತಿ ಸರ್. ಇದು ದತ್ತಿ ಕುಣಿತದೊಳಗ ವಿಶೇಷವಾಗಿರ್ತಕ್ಕಂಥ ನಮ್ಮ ಮಾರಾಪುರ ವೆಂಕಪ್ಪನ ಇಲ್ಲಿ ನಿಂತ್ಕೋರಿ. ವೆಂಕಪ್ಪನ, ವೆಂಕಪ್ಪನ ನಿಂತ್ಕೋರಿ, ಬರ್ರಿ ವೆಂಕಪ್ಪನ. ಲಗ ಹೊಡ್ಯಾಕ್ತಾನೆ ಬರೀ ಒಂದು ಆರು. ತಮ್ಮ, 1 2 3 ಸ್ಟಾರ್ಟ್. ವಾ ಹೌದು, ಹೊಡ್ಯ ವಾ ವಲ್ ಅಡ್ಡ ಓಕೆ 3 5 ಹಾ ಆಗ್ಲೇ 4 5 ಅಡೆ ಹಾ 5 ಸಾಕು ಬಿಡಪ್ಪ, ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋರು ಸರ್, ಭಾಳ ಅದ್ಭುತವಾಗಿ. ಇನ್ನೊಂದು ಸರ್, ಒಂದ್ ಚಾಲ್ ಹಾಡ್ತಾ ಇದ್ದಾರೆ, ಅದಕ್ಕಿಂತ ಪೂರ್ವದೊಳಗ ಇರ್ಲಿ. ಏ ತಮ್ಮ ಹಿಂದಿಂದ ಹಚ್ಚಾಕತ್ತೆ. ಏ ಈಗಲ್ಲ, ಈಗ ಹಚ್ಬಾರ್ದಪ್ಪ, ಹಿಂದಿಂದ ಹಚ್ಚಾಕತ್ತೆ. ನಾವು ಹೇಳ್ತೀವಿ ತಮ್ಮ, ಆ ಮ್ಯಾಳಕ್ಕೆ ಗೌರವ ಕೊಟ್ಟ ನಂತರ ಈ ಮ್ಯಾಳಕ್ಕೆ ಹಚ್ಚೋಣ ಸರ್. ಈಚೆ ಕಡೆ ಇರ್ತಕ್ಕಂಥ ಮ್ಯಾಳನು ಕೂಡ ಕಡಿಮೆ ಇಲ್ಲ ತಮ್ಮ, ಕುತ್ಕೋರ. ಗುಲ್ಬರ್ಗಾ ಜಿಲ್ಲಾ ಅಫ್ಜಲ್ಪುರ್ ತಾಲೂಕ ಹಿರೇಮಣ್ಣೂರದ ರೇಣುಕಾಪ ಅಂತ ಕೇಳಿದ್ರೆ ಸ್ಟ್ಯಾಂಡರ್ಡ್ ಹೆಸರದ. ನಾವು ಏನ್ ಮಾಡೀವಿ ಅಂತ ಕೇಳ್ರೆ ಬಂಧುಗಳಿಗೆ ಕೇಳ್ಬೇಕಿಲ್ಲಿ. ಹಿಡ್ಕಲ್ ಗ್ರಾಮಪ ಅಂತ ಕೇಳ್ರ ಗೆದ್ದವ್ರಿಗೆ ಅಷ್ಟ ಮಾನ್ಯತೆ ಕೊಡ್ಬೇಕತ್ತಿಲ್ಲ. ಇವತ್ತ ಸೋಲು ಗೆಲುವಿನ ಮೆಟ್ಟಲ್ ಅಂತಕ್ಕಂತ ಹೇಳ್ತಾ ಇದೀವಿ. ಪ್ರಶ್ನೆಗಳು ಯಾರಾದ್ರೂ ಹೆಚ್ಚು ಬಿಡಿಸ್ಬೋದು, ಕಡಿಮೆ ಬಿಡಿಸ್ಬೋದು. ಆದ್ರ ಏತಮ್ಮ ಏತಮ್ಮ ಸುಮರಿ ಅರ ಸರ್, ದಯಮಾಡಿ ಸರ್. ಏ ತಮ್ಮ ಈಗ ಹಚ್ಬೇಡಗಪ್ಪ, ಏ ತಮ್ಮ ಈಗ ಹಚ್ಬೇಡಗಪ್ಪ. ಏ ಇನ್ನೊಂದು ಹಾಡ ಹಾಡೋದ್ರ ಗಪ್ಪ ಏ ಅವ್ನು ತೆಗೆದಿಡೋದನ್ನ ತೆಗೆದಿಡು. ಈಗ ಗುಲ್ಬರ್ಗಾ ಜಿಲ್ಲಾ ಅಫಜಲ್ಪುರ್ ತಾಲೂಕಿನ ಹಿರೇಮಣ್ಣೂರದ ಅವಿಗೆ ಎಲ್ಲಾ ಕಡೆ ಡೊಳ್ಳಿನ ಹಾಡ ಇಟ್ರೆ ಡಾಲ್ ಒಂದೇ ಇಟ್ಟಿರ್ತಾರೆ, ಗೆದ್ದಾರು ಕೊಟ್ಟು ಬಿಟ್ಟು ಬಿಡ್ತೀವಿ. ನಮ್ಮಲ್ಲಿ ಹಿಡ್ಕಲ್ದಾಗ ಏನ್ ಮಾಡಿವಿ ಅಂತ ಕೇಳಿದ್ರೆ ಸ್ವಲ್ಪ ಹೆಚ್ಚಾದವ್ರಿಗೆ ಬಂಗಾರದ, ಅದಕ್ಕಿಂತ ಕಡಿಮೆ ಆದವ್ರಿಗೆ 20 ತೊಲಿ ಬೆಳ್ಳಿ ಖಡ್ಗದ ಮತ್ತು ಕಂಚಿನ ಪದಕ ಅಂತ ಹೇಳಿ ಸಪರೇಟ್ 4000 ರೂಪಾಯಿ ಕಂಚಿನ ಪದಕ ತಂದೀವಿ ಸರ್. ಎರಡೂ ಮೇಳಕ್ಕೆ ಕಂಚಿನ ಪದಕಗಳನ್ನ ನಾವು ಸಮನಾಗಿ ಹಾಕ್ತೀವಿ. ಅದನ್ನ ನಮ್ಮ ಇವತ್ತಿನ ಕಾರ್ಯಕ್ರಮದ ನಿರ್ಣಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಮಾರಾಪುರ್ ಯಂಕಪ್ಪನ ಹೆಂಗ ಮಾಡ್ಯಾರ ಅಂತ ಕೇಳಿದ್ರೆ ಇವತ್ತು ನಿರ್ಣಯ ಬಹುಶಃ ತಾವೆಲ್ಲರೂ ನೋಡಿದಿರಿ ಸರ್. ನಿಮ್ಮನ್ನ ಪ್ರಶ್ನೆಗಳನ್ನು ನೀವು ತೆಗೆದ ಪ್ರಶ್ನೆಗಳನ್ನ ನಿಮ್ಮನ್ನ ಕೇಳಿ ಅವ್ರನ್ನ ಕೇಳಿ ಸರಿ ಐತೆ ತಪ್ಪೈತೆ ಅವರೇ ಹೇಳ್ಬೇಕು ಉತ್ತರ. ಸರಿ ಐತೆ ಅಂತ ಎರಡೂ ಮೇಳದವ್ರು ಒಪ್ಕೊಂಡ್ರ ಅಂತಾರೆ, ಒಪ್ಪಿಗೆ ಐತೆ ಅಂತ ಎರಡೂ ಮೇಳದವ್ರು ಒಪ್ಕೊಂಡ್ರ ಅಂತಾರೆ. ತೀರ್ಮಾನ ಕುಡಿದು ಯಾವಾಗ ಐತೆ ಅಂತ ಕೇಳ ಇನ್ನೊಂದು ಚಾಲ ಹಾಡಿದ ನಂತರ ತೀರ್ಮಾನದ ಅವಿ ಒಂದು ಚಾಲ ಕುಣಿದಾಡಿ ಅಗ್ದಿ ಹಿಟ್ಟಾಡಬೇಕು. ಪ್ರಭಾವತಿಗೆ ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಆ ನಂತರ ನಾವು ನಿರ್ಣಯ ಹೇಳಿ ಕಂಚಿನ ಪದಕನ್ನು ಹಾಕಿ ಬೆಳ್ಳಿ ಕಡಗ ಕೊಟ್ಟು ಆ ನಂತರ ಬಂಗಾರ ಕೊಡ್ತಕ್ಕಂಥ ಕೆಲಸ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡ್ಬೇಕು ಸರ್.